ದಕ್ಷಿಣ ಅಮೆರಿಕಾದ ರಾಷ್ಟ್ರ ಕೊಲಂಬಿಯಾದ ಅಧ್ಯಕ್ಷೀಯ ಅಭ್ಯರ್ಥಿ 39 ವರ್ಷ ವಯಸ್ಸಿನ ಮಿಗೆಲ್ ಉರಿಬೆ ಮೇಲೆ ಗುಂಡಿನ ದಾಳಿ ನಡೆದಿದೆ. ಕೊಲಂಬಿಯಾದ ವಿಪಕ್ಷ ಸಂಸದರಾಗಿರುವ ಮಿಗೆಲ್ ಶನಿವಾರ ಸಾರ್ವಜನಿಕರನ್ನುದ್ದೇಶಿಸಿ ಬೊಗೋಟಾದಲ್ಲಿ ಭಾಷಣ ಮಾಡುತ್ತಿರುವಾಗ ಎರಡು ಸುತ್ತು ಗುಂಡಿನ ದಾಳಿ ನಡೆಸಲಾಗಿದೆ. 2026ರ ಚುನಾವಣೆಗೆ ಸಜ್ಜಾಗಿದ್ದ ಮಿಗೆಲ್ 15 ವರ್ಷ ವಯಸ್ಸಿನ ಬಾಲಕನಿಂದ ದಾಳಿ. ಕೊಲಂಬಿಯಾದ ರಾಜಧಾನಿ ಬೊಗೋಟಾದಲ್ಲಿ ಜನರ ಮುಂದೆ ನಿಂತು ಮಾತನಾಡುತ್ತಿದ್ದ ಮಿಗೆಲ್ ಉರಿಬೆ ಮೇಲೆ ಹಿಂದಿನಿಂದ ಗುಂಡು ಹಾರಿಸಲಾಗಿದೆ. ನೋಡ ನೋಡುತ್ತಿದ್ದಂತೆ ಮಿಗೆಲ್ ಕುಸಿದು ಬಿದ್ದಿದ್ದಾರೆ. ಅವರ ತಲೆಗೆ ಅಥವಾ ಕುತ್ತಿಗೆಗೆ ಗುಂಡು ಹಾರಿಸುವುದು ಗೊತ್ತಾಗಿದೆ. ಸ್ಥಳದಲ್ಲಿದ್ದ ಜನರು ಗಾಬರಿಯಿಂದ ಚದುರಿ ಹೋಗಿರುವುದು ವಿಡಿಯೋದಲ್ಲಿ ದಾಖಲಾಗಿದೆ. ಕನ್ಸರ್ವೇಟಿವ್ ಡೆಮೊಕ್ರೆಟಿಕ್ ಸೆಂಟರ್ ಪಾರ್ಟಿಯ ಸಂಸದರಾದ ಮಿಗೆಲ್ ಮುಂದಿನ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಲು ಸಜ್ಜಾಗಿದ್ದರು. ಈ ದಾಳಿಯನ್ನು ಆಡಳಿತ ಪಕ್ಷ ಹಾಗೂ ವಿಪಕ್ಷಗಳ ನಾಯಕರು ತೀವ್ರವಾಗಿ ಖಂಡಿಸಿದ್ದು, ಇದು ಪ್ರಜಾಪ್ರಭುತ್ವ ಮತ್ತು ಸ್ವಾತಂತ್ರ್ಯಕ್ಕೆ ಒಡ್ಡಿರುವ ಅಪಾಯ ಎಂದಿದ್ದಾರೆ. ಈ ಘಟನೆಯ ಹಿಂದಿನ ಸತ್ಯವನ್ನ ತಿಳಿಯಲು ಕೊಲಂಬಿಯಾದ ರಕ್ಷಣಾ ಸಚಿವರು ತನಿಖೆಗೆ ಆದೇಶಿಸಿದ್ದಾರೆ. ಪೊಲೀಸರು, ಮಿಲಿಟರಿ ಹಾಗೂ ಗುಪ್ತಚರ ಇಲಾಖೆಗಳಿಗೆ ಸೂಚನೆ ಕೊಟ್ಟಿದ್ದು, ಕ್ಷಿಪ್ರವಾಗಿ ತನಿಖೆ ಕೈಗೊಂಡು ಸತ್ಯವನ್ನ ಬಯಲು ಮಾಡುವಂತೆ ತಿಳಿಸಿದ್ದಾರೆ. ಕೊಲಂಬಿಯಾದ ಅಧ್ಯಕ್ಷ ಗುಸ್ಟಾವೋ ಪೆಟ್ರೋ ಈ ಘಟನೆಯ ಬಗ್ಗೆ ಆಘಾತ ವ್ಯಕ್ತಪಡಿಸಿದ್ದಾರೆ. ರಕ್ತದ ಪಡುವಿನಲ್ಲಿ ಬಿದ್ದಿದ್ದ ಮಿಗೆಲ್ ಉರಿಬೆಯನ್ನ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಲಾಗುತ್ತಿದೆ. ಅವರ ಆರೋಗ್ಯ ಸ್ಥಿತಿಯ ಬಗ್ಗೆ ಇನ್ನಷ್ಟೇ ಗೊತ್ತಾಗಬೇಕಿದೆ. ಸ್ಥಳೀಯ ಮಾಧ್ಯಮಗಳ ವರದಿಗಳ ಪ್ರಕಾರ ದಾಳಿಕೋರನು ಬಾಲಕನಾಗಿದ್ದು, ಪಿಸ್ತೂಲ್ ಹಿಡಿದಿದ್ದ 15 ವರ್ಷ ವಯಸ್ಸಿನ ಹುಡುಗನನ್ನ ಬಂಧಿಸಲಾಗಿದೆ. ಹಾಗೆ ಈ ಘಟನೆಯ ಹಿಂದಿರುವ ಶಕ್ತಿಯ ಬಗ್ಗೆ ಸುಳಿವು ಕೊಟ್ಟವರಿಗೆ $7 ಲಕ್ಷ ಬಹುಮಾನ ಕೊಡುವುದಾಗಿ ರಕ್ಷಣಾ ಸಚಿವ ಪೆಡ್ರೋ ಘೋಷಿಸಿದ್ದಾರೆ. ಯಾರಿದು ಮಿಗೆಲ್ ಉರಿಬೆ? 2026ರಲ್ಲಿ ಕೊಲಂಬಿಯಾದ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸಲು ತಯಾರಿ ನಡೆಸಿದ್ದ ಮಿಗೆಲ್ ಉರಿಬೆಗೆ ರಾಜಕೀಯ ಹಿನ್ನೆಲೆ ಇದೆ. ಮಿಗೆಲ್ನ ತಾತ ಜೂಲಿಯೋ ಸೀಸರ್ ತುರ್ಬೆ 1978ರಿಂದ 1982ರವರೆಗೂ ಕೊಲಂಬಿಯಾದ ಅಧ್ಯಕ್ಷರಾಗಿದ್ದರು. ಮಿಗೆಲ್ನ ತಾಯಿ ಡಯಾನಾ ತುರ್ಬೆ ಪತ್ರಕರ್ತೆಯಾಗಿದ್ದರು. ಡ್ರಗ್ ಮಾಫಿಯಾದವರಿಂದ 1991ರಲ್ಲಿ ಅಪಹರಣಕ್ಕೆ ಒಳಗಾಗಿದ್ದ ಡಯಾನಾ ಅವರನ್ನು ರಕ್ಷಿಸೋಕೆ ಆಡಳಿತದಿಂದ ಸಾಧ್ಯವಾಗಿರಲಿಲ್ಲ.
ಆಕೆಯನ್ನು ಅಪಹರಣಕಾರರು ಹತ್ಯೆ ಮಾಡಿದ್ದರು. ತಾಯಿಯ ಹತ್ಯೆಯಾದ ಮಿಗೆಲ್ 5 ವರ್ಷದ ಬಾಲಕ. ಚಿಕ್ಕಂದಿನಿಂದಲೇ ತಾಯಿಯನ್ನ ಕಳೆದುಕೊಂಡ ಮಿಗೆಲ್ ರಾಜಕೀಯ ಪ್ರವೇಶಕ್ಕೂ ಮುನ್ನ ಕಾನೂನು ಪದವಿಯನ್ನ ಪಡೆದರು. ಯೂನಿವರ್ಸಿಟಿ ಆಫ್ ಆಂಡಿಸ್ನಲ್ಲಿ ಲಾ ಮುಗಿಸಿದ ಬಳಿಕ ಪಬ್ಲಿಕ್ ಪಾಲಿಸಿ ವಿಷಯದಲ್ಲಿ ಮಾಸ್ಟರ್ ಡಿಗ್ರಿ ಮಾಡಿದರು. ಅನಂತರ ಅಮೆರಿಕಾದ ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಸಾರ್ವಜನಿಕ ಆಡಳಿತದ ವಿಚಾರದಲ್ಲಿ ಉನ್ನತ ಶಿಕ್ಷಣವನ್ನ ಪಡೆದರು. ಅದುವೇ ಅವರ ರಾಜಕೀಯ ಜೀವನಕ್ಕೆ ಬುನಾದಿ ಆಗಿತ್ತು. ತಮ್ಮ 26ನೇ ವಯಸ್ಸಿನಲ್ಲಿ 2012ರಲ್ಲಿ ಬೊಗೊಟಾದ ಕೌನ್ಸಿಲರ್ ಆಗಿ ಆಯ್ಕೆಯಾದರು. ತಮ್ಮ ಮುಂದಾಳತ್ವದ ಗುಣಗಳಿಂದ ಗುರುತಿಸಿಕೊಂಡ ಬೊಗೊಟಾ ಸಿಟಿ ಕೌನ್ಸಿಲ್ನ ಅತಿ ಕಿರಿಯ ಅಧ್ಯಕ್ಷರಾದರು. 2016ರಲ್ಲಿ ಬೊಗೊಟಾ ಸರ್ಕಾರದ ಕಾರ್ಯದರ್ಶಿಯಾಗಿ ನೇಮಕಗೊಂಡು 2018ರವರೆಗೂ ಜವಾಬ್ದಾರಿ ನಿರ್ವಹಿಸಿದರು. 2019ರಲ್ಲಿ ಮೇಯರ್ ಚುನಾವಣೆಯಲ್ಲಿ ಸೋಲು ಕಂಡ ಅವರು 2022ರಲ್ಲಿ ಸೆನೆಟರ್ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳಿಂದ ಸಂಸತ್ಗೆ ಆಯ್ಕೆಯಾದರು. ದೇಶದ ಆರ್ಥಿಕತೆಯ ನಿರ್ವಹಣೆ ಹಾಗೂ ಭದ್ರತೆಗೆ ಸಂಬಂಧಿಸಿದ ವಿಚಾರಗಳಲ್ಲಿ ಸರ್ಕಾರದ ನೀತಿಗಳನ್ನ ವಿರೋಧಿಸುತ್ತಿದ್ದ ಮಿಗೆಲ್ ಮುಂದಿನ ವರ್ಷ ಮೇನಲ್ಲಿ ನಡೆಯಲಿರುವ ಅಧ್ಯಕ್ಷೀಯ ಚುನಾವಣೆಗೆ ಸ್ಪರ್ಧಿಸಲು ಆಸಕ್ತಿ ತೋರಿಸಿದ್ದರು. ಮಿಗೆಲ್ಗೆ ಹೆಂಡತಿ ಮತ್ತು ಒಬ್ಬ ಮಗ ಇದ್ದಾರೆ. ಬಲಪಂಥೀಯ ನಾಯಕನಾಗಿರುವ ಮಿಗೆಲ್ ಹತ್ಯೆಗೆ ಪ್ರಯತ್ನ ನಡೆದಿರುವುದನ್ನು ಟ್ರಂಪ್ ಆಡಳಿತ ಕೂಡ ಖಂಡಿಸಿದ್ದು, ಸೂಕ್ತ ತನಿಖೆಗೆ ಆಗ್ರಹಿಸಿದ್ದಾರೆ.